ಎಲೆಕ್ಷನ್ಯಾಗ ಈಗ ನಮ್ಮ ಸಿದ್ದರಾಮಯ್ಯ ನಮ್ಗೆ ಅಕ್ಕಿ ಕೊಡಾಕತ್ತೇನ.
ಅಕ್ಕಿ ಕೇಂದ್ರ ಸರ್ಕಾರದವ್ರು ಕೊಡ್ತಿರೋದು ಅಲ್ಲ, 5 ಕೆಜಿ 10 ಕೆಜಿ ಕೊಡ್ತೀನಿ ಅಂತ ಹೇಳಿದ.
ಕೇಂದ್ರ ಸರ್ಕಾರದವ್ರು ಕೊಟ್ಟಿಲ್ಲ. ಇಲ್ಲ, ಕೊಡ್ತಿದ್ದ, ಕೊಟ್ಟಿಲ್ಲ ಅವ.
5 ಕೆಜಿ ಕೊಡೋದು ಕೇಂದ್ರ ಸರ್ಕಾರದವ್ರು, ಇನ್ನು 5 ಕೆಜಿ ದುಡ್ಡು ಹಾಕ್ತಾರಲ್ಲ.
ಕೇಂದ್ರ ಸರ್ಕಾರ ದುಡ್ಡು ಹಾಕ್ತಾನವ ಸಿದ್ದರಾಮಯ್ಯ.
ಹ್ಮ್ ಹ್ಮ್
ಮತ್ತೆ 2000 ರೂಪಾಯಿ ಕೊಡಾಕತ್ತೇನ.
ಹ್ಮ್ ಹ್ಮ್ 2000 ರೂಪಾಯಿ ನಿಮ್ಗೆ ಕೊಡ್ತಾರ?
ಆ ನಂತರ ಹೆಣ್ಮಕ್ಳಿಗೆ ಈಗ ಇನ್ನು ಮೇಲೆ ಮಾಡಾಕತ್ತೇನಂತ.
ನಿಮ್ಗೆ ಬೇಕಿತ್ತಲ್ಲ,
ಈಗ ಬಂದ್ರೆ ನಮಗೂ ಕೊಡ್ತಾನಂತ ಹೇಳ್ಯಾನ, ಇನ್ನೂ ಬಂದಿಲ್ಲ.
ನಿಮಗೂ ಕೊಡ್ತಾರಂತ.
ಹಾಂ, ಮೋದಿಗೆ ಓಟ್ ಹಾಕಲ್ಲ ನಾವು, ಯಾವತ್ತೂ ಹಾಕಲ್ಲ.
ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋದಿ ಏನು ಮಾಡಿಲ್ಲ ನಮಗೆ.
ಯಾಕೆ ಏನು ಮಾಡಿಲ್ಲ?
ಮೋದಿ ಏನು ಮಾಡಿಲ್ಲ.
ನೀವು ರೈತರು?
ರೈತರ ನಾವು ಮತ್ತೆ.
ರೈತರು.
ಹಾಂ,
ಈಗ
ಅದಕ್ಕೆ ಸಂಬಂಧ ಏನು ಬಿಡ್ರಿ.
ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳೆಲ್ಲ ಖುಷಿ ಕೊಟ್ಟಿದೆ ನಿಮಗೆ.
ಹೌದು ಹೌದು, ಗ್ಯಾರಂಟಿ. ನಾವು ಕಾಂಗ್ರೆಸ್ಗೆ ಹಾಕೋರು.
ಕಾಂಗ್ರೆಸ್ಗೆ
ನಾವು ತಳದಿಂದ ಹುಟ್ದಾಗಿಂದ ಕಾಂಗ್ರೆಸ್ಸ ನಮ್ಮದು.
ಕಾಂಗ್ರೆಸ್.
ಹೌದು.
ಸರ್ ನಮಸ್ಕಾರ, ಯಾರಿಗೆ ಓಟ್ ಹಾಕ್ಬೇಕಂತಿದ್ದೀರಾ ಸರ್?
ನಮಸ್ಕಾರ. ನಾವು ಸರ್ ನಮ್ಮದು ಮೇನ್ ಏನಿದೆ ಮೋದಿ ಸರ್ಕಾರಕ್ಕೆ ನಾವು ಓಟ್ ಹಾಕೋದು.
ಹ್ಮ್
ಯಾಕಂದರೆ ಈ ಗೌರ್ಮೆಂಟ್ ನಮಗೆ ಸರಿಯಾಗಿ ಬರೋಲ್ಲ.
ಹ್ಮ್
ಇಲ್ಲಿ ಕ್ಯಾಂಡಿಡೇಟ್ ಸರಿ ಇಲ್ಲ ಆಗಿದ್ರು ಕೂಡ ಅಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಹಾಕ್ಲಿಕ್ಕೆ ಅಂದ್ರೆ ಅವರು ಏನು ಮಾಡಿಲ್ಲ ಇಲ್ಲಿವರೆಗೆ, ಏನು ಇದಿಲ್ಲ.
ಹ್ಮ್ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹ್ಮ್
ಆದರೆ ಅಲ್ಲಿ ಮೇಲಿನ ಸರ್ಕಾರ ನೋಡಿಕೊಂಡು ನಾವು ಮೋದಿಗೆ ಊಟ ಹಾಕ್ಬೇಕು ಅಂತ ಇದ್ದೀವಿ.
ಹ್ಮ್
ಈ ಸರ್ಕಾರದಲ್ಲಿ ಏನಾಗಿತ್ತೆ ಅಂತ ಹೇಳಿದ್ರೆ ಏನೋ ಒಂಥರ ಅಜುಜ ಅಂತರ ಈ ಥರ ಏನೋ ಇದೆ.
ಹ್ಮ್
ಆದರೆ ಪಕ್ಕ ಹೇಳ್ಬೇಕು ಅಂದರೆ ಮೋದಿ ಸರ್ಕಾರನೇ ಬರಬೇಕು, ನಮ್ಮ ಮೋದಿನೇ ಇರಬೇಕು, ಇಲ್ಲ ನಮ್ಮ ಪಾಕಿಸ್ತಾನ ಮಾಡಿಬಿಡ್ತಾರೆ ಇಲ್ಲಿ.
ಹ್ಮ್ ಅಂಜಲಿ ನಿಂಬಾಳ್ಕರ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಂಜಲಿ, ಹಾಂ ಅದೇ ಹೇಳಬೇಕು ಅಂತಿದ್ದೆ. ಅಂಜಲಿ ಅಂದರೆ ಯಾರು?
ಕಾಂಗ್ರೆಸ್ ಕ್ಯಾಂಡಿಡೇಟ್.
ಹಾಂ, ಕಾಂಗ್ರೆಸ್ ಅವರು ಚೆನ್ನಾಗಿದ್ದಾರೆ, ಕ್ಯಾಂಡಿಡೇಟ್ ಚೆನ್ನಾಗಿದ್ದಾರೆ, ಅವರು ಬರಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವರು ಬರಲಿ. ಆದರೆ ಮಾತ್ರ ನಾವು ಮೇಲಿಂದ ನಂದು ಹುಟ್ಟಿದಾವಾಗಿಂದಾನೆ BJPಗೆ ಬಂದೀನಿ. ನಂದು ಅಭಿಪ್ರಾಯ ಅಂತ ಹೇಳಿದ್ರೆ ನನಗೆ ತಿಳುವಳಿಕೆ ಬಂದಾವಾಗಿಂದ BJP ಸರ್ಕಾರನೇ ನಾವು ಮೇನ್ ತರೋದು ಅಂತ ಹೇಳ್ಕೊಂಡು, ಇಲ್ಲಾಂದ್ರೆ ನಮ್ಗೆ ಪಾಕಿಸ್ತಾನ ಮಾಡಾಕಿ ನಮ್ಗೆ ಓಡ್ಸ್ ಹಾಕ್ಬಿಡ್ತಾರೆ. ಅತ್ಲಾಗ ಪಾಕಿಸ್ತಾನ ಇಲ್ಲ, ಇತ್ಲಾಗ ಹಿಂದೂಸ್ತಾನ ಇಲ್ಲ, ಆ ಟೈಪ್ ಆಗಿಬಿಡುತ್ತೆ ಸರ್.
ಓಟ್ ಯಾರಿಗೆ?
ಕಾಂಗ್ರೆಸ್ ಬಿಜೆಪಿಯಾ?
ಕಾಂಗ್ರೆಸ್.
ಕಾಂಗ್ರೆಸ್ ಅಂತ ಫ್ರೀ ಬಸ್ ಕೊಟ್ಟಿರಂತನ?
ಹಾಂ, ಹೌದು.
ಹಾ, ಹೌದಾ?
ಯಾರು? ಹಾಂ, ಮೋದಿ ಬಂದ್ ಮಾಡಿದ್ದಷ್ಟು ಐತೆ.
ಪಕ್ಷ ಯಾವುದು ಬೇಕಾ, BJP ಬೇಕಾದ್ರೆ BJP ಹಾಕದ.
ಹಾಂ,
BJP ಈ 2000 ರೂಪಾಯಿ 2000 ರೂಪಾಯಿ ಬರುತ್ತಾ ಕಾಂಗ್ರೆಸ್ಸಿಂದ?
BJP
ಕಾಂಗ್ರೆಸ್.
ಬರತ್ತೆ, ಕೊಟ್ಟಿದ್ದಾರೆ. ಆದ್ರೆ ಈ ತಿಂಗಳೆಲ್ಲ ಬರಲಿಲ್ಲ.
ಬರಲಿಲ್ಲ. ನೀವು ಕೇಳಬೇಕಲ್ಲ ಗೌರ್ಮೆಂಟ್ ಹತ್ರ ಯಾಕೆ ಬಂದಿಲ್ಲ ಅಂತ ಹೇಳಿ.
ಬರಲಿಲ್ಲ, ನಾವು ಕೇಳಲಿಲ್ಲ.
ಕೇಳಿಲ್ಲ. Thank you, thank you sir.
ಹಾಂ, ಆರಾಮ್ ಸರ್.
ಬಿಸಿಲು ಜೋರುಂಟಾ ಸರ್?
ಹೌದು, ಬಿಸಿಲು ಜೋರಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ, ಸೆಕೆನೆ.
ಸಿಕ್ಕಾಪಟ್ಟೆ ಅಲ್ಲ? ಸೆಕೆ ಸೆಕೆ. ಈಗ ಯಾರಿಗೆ ಓಟ್ ಹಾಕಿ ಬಂದ್ ಮಾಡಿರಿ ಸರ್?
ಯಾರಿಗೆ ಹಾಕ್ಬೇಕು ನೀವು ಹೇಳಿ ನೋಡಿ.
ಅಲ್ಲ, ನೀವು ಹೇಳೋದು, ನಾವು ಹೇಳೋದಲ್ಲ, ನಿಮ್ಮ ಅಭಿಪ್ರಾಯ ನೀವು ಹೇಳೋದು ಸರ್.
ನಮ್ಮ ಅಭಿಪ್ರಾಯ ಅಲ್ಲ ಕಾಂಗ್ರೆಸ್ ಸರ್, ಕಾಂಗ್ರೆಸ್ ಸರ್.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್?
ಆದರೆ ಅವರು ನಮ್ಗೆ 5 ಗ್ಯಾರಂಟಿ ಕೊಟ್ರು ಸರ್.
ಹ್ಞೂ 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 ಏನು ಕೊಟ್ಟಿಲ್ಲ.
BJP ಏನು ಅವ್ರೇನು ಕೊಟ್ಟು ಗ್ಯಾರಂಟಿ ಏನು ಕೊಟ್ಟಿಲ್ಲ.
ಹ್ಞೂ ಹ್ಞೂ ಅದಕ್ಕೋಸ್ಕರ ಈ ಬಾರಿ ಕಾಂಗ್ರೆಸ್ ಹಾಕ್ಬೇಕಂತ
ಈ ವಾರ ಮೊದಲೇ ವಾರನೇ ಕಾಂಗ್ರೆಸ್ ಕೊಡ್ತೀವಿ, ಈ ವಾರನೇ ಕಾಂಗ್ರೆಸ್ ಕೊಡ್ತೀವಿ.
ಈಗ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಇಲ್ಲಿ ಅವರೆಲ್ಲ ಹೊರಗಿನವರು ಅಂತ ಒಂದು ಚರ್ಚೆ ಶುರುವಾಗಿದೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹಾಂ, ಏನು ನೋಡಿ, ಎಲ್ಲರೂ ಇಲ್ಲಿದ್ದವರು ಅಲ್ಲಿ ಹೋಗ್ತಾರೆ, ಅಲ್ಲಿವರು ಇಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ
ಅದು ಏನು ಅವ್ರು ಎಲ್ಲ ಅಭ್ಯರ್ಥಿಗಳು ಏನು ಹೇಳಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದು ಅಲ್ಲ ಪಕ್ಷ ಅದು.
ಹ್ಞೂ ಪಕ್ಷದ ಪರವಾಗಿ ನಿಮ್ಮ ಓಟು.
ಹಾಂ, ಓಟು ಪಕ್ಷದ ಪರವಾಗಿ ಓಟು, ಯಾರಿಗೂ ಯಾರೂ ಇರಲಿ, ಅದಕ್ಕೆ ಸಂಬಂಧ ಇಲ್ಲ.
ತತ್ವ ಸಿದ್ಧಾಂತ ಬೇರೆ.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.